ನಮಸ್ಕಾರ ಮಾಸ್ ಟಿ ವಿ ಮಾಧ್ಯಮದವರೇ.
ಸರ್ ನಮಸ್ತೆ.
ಹಾಂ.
ಇವತ್ತು ಏನು ನಮ್ಮ ಬೆಂಗಳೂರು ಪ್ರೆಸ್ ಕ್ಲಬ್ಗೆ ತಾವು ಬಂದಿದ್ದೀರಿ.
ಹ್ಞೂ.
ಏನೇ ಒಂದು ಹೈಕೋರ್ಟಲ್ಲಿ ಎಂಥ ತುರ ತುರ ಇದ್ರೂ ಇವತ್ತು ನಮಗೆ ತಾವು ಪ್ರೆಸ್ ಕ್ಲಬ್ಗೆ ಬರ್ತೀವಿ ಅಂತೇಳಿ ತಾವು ಕರೆ ಮಾಡಿದ್ರಿ.
ಹ್ಞೂ. ಹೌದೌದು.
ನಿಮ್ಮ ಕರೆಗೆ ನಾವು ಇಲ್ಲಿ ಕಾತು ಕೂತ್ವಿ.
ಹಾಂ. ಹಾಂ.
ಹೀಗಿದ್ದಾಗ ಸರ್, ಈ ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕ ಮಹಿಳಾ ನೌಕರರ ಸಂಘ ಅಂತೇಳಿ ಒಂದು ವೇದಿಕೆ ಮಾಡ್ಕೊಂಡಿದ್ರು.
ಹಾಂ. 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 ಹ್ಞೂ. ಹ್ಞೂ.
ಈ ಒಂದು ಕಾರ್ಯಕ್ರಮ ಬಗ್ಗೆ ತಾವು ತಿಳಿಸ್ಕೊಡ್ತೀರಾ?
ಹಾಂ, ಖಂಡಿತ.
ಯಾಕೆ ತಾವು ಹೋದ್ರಿ, ಏನು ಇದ್ರ ಬಗ್ಗೆ ಏನು ನಿಮ್ಮನ್ನ ಅತಿಥಿಯಾಗಿ ತಮ್ಮನ್ನು ಪರಿಗಣಿಸೋರು ಅಂತೇಳಿ ತಾವು ತಿಳಿಸ್ಕೊಡಿ ಸರ್.
ಹಾಂ. ಹಾಂ. ಹಾಂ ಹಾಂ. ಆಯ್ತು. ಅಖಿಲ ಕರ್ನಾಟಕ ರಾಜ್ಯದ ಮಹಿಳಾ ನೌಕರರ ಸಂಘ ಒಂದು ಹೊಸ ದಾಖಲೆಯನ್ನು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕೊಡುಗೆಯಾಗಿ ಬರೆದಿದೆ. ಅವರ ಸುಮಾರು ದಿನಗಳ ಹೋರಾಟದ ಪ್ರತಿಫಲ ಇದಕ್ಕೆ ಸರ್ಕಾರ ಸ್ಪಂದಿಸಿದೆ. ಇದು ಹೊಸ ದಾಖಲೆ. ಇದುವರೆಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಬಂಧುಗಳಿಗೆ ಈ ಒಂದು ಅನುಕೂಲ ಇರಲಿಲ್ಲ. ಇದನ್ನು ಹೊಸ ದಾಖಲೆಯನ್ನು ಜಾರಿಗೆ ತಂದು ಸೃಷ್ಟಿಯನ್ನು ಮಹಿಳಾ ಮಣಿಗಳು ಹೋರಾಟ ನಡೆಸಿ ಸಾಧನೆಯನ್ನು ಮಾಡಿದ್ದಾರೆ. ಈಗ ನನಗೆ ಮಲ್ಲಿಕಾ ಅವರು ನೀವು ಬರಬೇಕು ಅಂತೇಳಿ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಮಾಡಿರ್ತಾರೆ. ಅಖಿಲ ಕರ್ನಾಟಕ ಮಹಿಳಾ ನೌಕರರ ಸಂಘ, ಅದು ರಾಜ್ಯಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಸೇರಿ ಒಂದು ಮೈಲುಗಲ್ಲನ್ನು ಸೃಷ್ಟಿಸಿದ್ದಾರೆ. ನ್ಯಾಯಾಂಗ ಇಲಾಖೆ ಹಾಗೂ ನಮ್ಮ ಕರ್ನಾಟಕದ ಮಹಿಳಾ ಸಂಘ, ಎಲ್ಲ ಸಂಘ ಸಂಸ್ಥೆ, ಎಲ್ಲ ಜಿಲ್ಲೆ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳನ್ನು ಸೇರಿಸ್ಕೊಂಡು ಒಂದು ದೊಡ್ಡ ಸಂಘಟನೆಯನ್ನು ಮಾಡಿ ಒಂದು ಒಳ್ಳೆಯ ಒಂದು ಇತಿಹಾಸವನ್ನು ಬರೆದು ದಾಖಲೆ ಮಾಡಿದ್ದಾರೆ. ಏನದು ಇತಿಹಾಸ? ಹನ್ನೆರಡು ದಿನ ರಜಾವನ್ನು ಸರ್ಕಾರದಿಂದ ಮಹಿಳಾ ಮಣಿಗಳಿಗೆ ಸಿಗುವಂತಹ ಒಂದು ಒಳ್ಳೆಯ ಯೋಜನೆ.
ಸರ್, ಹೀಗಿದ್ದಾಗ ಈ ಒಂದು ಸಂಘಟನೆಯಲ್ಲಿ ಮಲ್ಲಿಕಾಯಮ್ಮ ಅಂತೇಳಿ ನ್ಯಾಯಾಂಗ ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದೀರಂತೀರಿ, ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಹಾಂ, ಹೌದು. ನೋಡಿ, ರೋಶಿನಿ ಗೌಡ ಅವರು, ಮಲ್ಲಿಕಾ ಅವರು ಅವರಿಗೆಲ್ಲ ಸಹಾಯ ಮಾಡಿಕೊಂಡು ಈ ಹಲವಾರು ಮಹಿಳಾ ಕಷ್ಟಗಳಿಗೆ ಸ್ಪಂದಿಸಿ ಹೋರಾಟವನ್ನು ಮಾಡಿಕೊಂಡು ಕರ್ನಾಟಕ ಸರ್ಕಾರಕ್ಕೆ ತಮ್ಮ ಲಿಖಿತ ರೂಪದಲ್ಲಿ ಒತ್ತಾಯ ಮಾಡಿ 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 ಮುಖ್ಯಮಂತ್ರಿಗಳ ಹಾಗೂ ಉಪಮುಖ್ಯಮಂತ್ರಿಗಳ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ರಕ್ಷಣೆಯ ಒಂದು ಸಚಿವರ ಮನಸ್ಸನ್ನು ಗೆದ್ದು ಇವತ್ತು ಒಂದು ಹೊಸ ಸೃಷ್ಟಿ ದಾಖಲೆಯನ್ನು ಮಾಡಿದ್ದಾರೆ. ಇದು ಎಲ್ಲ ರಾಜ್ಯದ ಎಲ್ಲ ಮಹಿಳಾ ನೌಕರರಿಗೆ ಅನುಕೂಲವಾಗುವಂಥ ಒಳ್ಳೆಯ ಕೆಲಸವನ್ನು ಜಾರಿಗೆ ತಂದಿದ್ದಾರೆ, ಸಾಧನೆ.
ಸರ್, ಹೀಗಿದ್ದಾಗ ನಮಗೆ ತಾನೇ ಮಾಹಿತಿ ಬಂತು, ಈ ನಮ್ಮ ಮಹಿಳಾ ಕಂಡ ಕನಸು ನನ್ಸುಗಳು ಅಂದರೆ ಮಹಿಳಾ ನೌಕರರ ಸಂಘ ಇತಿಹಾಸದಲ್ಲಿ ಹೊಸ ದಾಖಲೆ ಬರೆದ್ರು ಅಂತ ಹೇಳ್ತಾರೆ, ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಹ್ಞೂ ನೋಡಿ, ಎಲ್ಲೇ ಹೋದ್ರೂ ಈಗ ಮಹಿಳೆಯರ ಸಾಧನೆ ಬಹಳ ಹೆಚ್ಚಾಗಿದೆ. ಎಲ್ಲೋದ್ರೂ ಸಾಧನೆ ಮಾಡಿ ಬಂದೇ ಬರ್ತಾರೆ ಅವರು. ಯಾಕೆಂದರೆ ಅವನ ಸ್ತ್ರೀ ಶಕ್ತಿ, ಸ್ತ್ರೀ ಅನ್ನುವ ಒಂದು ಶಕ್ತಿ ಬಹಳ ತುಂಬಾ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಒಳ್ಳೆಯ ಒಂದು ಗೌರವ ಬೆಲೆಯನ್ನು ತಂದುಕೊಡುತ್ತೆ. ಈಗ ನೋಡಿ, ಎಷ್ಟೋ ಜನ ಕಷ್ಟಪಡ್ತಾ ಇರ್ತಾರೆ. ಏನು ಅವರು ಋತುಚಕ್ರ ಆದಾಗ ಅವ್ರ ಕಷ್ಟ ಯಾರು ನೋಡ್ತಾರೆ? ಇವು ಅದು ಮಹಿಳೆಯರಿಗೆ ಗೊತ್ತಾಗಿದೆ, ಇದನ್ನು ಸರ್ಕಾರಕ್ಕೆ ತಿಳಿಸಿದ್ದಾರೆ. ಇದರಿಂದ ಏನಾಗುತ್ತೆ ಅಂತ ಅಂದರೆ, ಅವರು ಕಷ್ಟಪಟ್ಕೊಂಡು ಕಚೇರಿ ಕೆಲಸವನ್ನು ಮಾಡೋಕ್ಕಾಗ್ದೇ ಒಂದು ವೇಳೆ ಅಸ್ವಸ್ಥರಾಗ್ಬೋದು ಅಥವಾ ಪ್ರಾಣವನ್ನು ಕಳ್ಕೊಬೋದು. ಆದರೆ ಇದು ಈ ಯೋಜನೆಯಿಂದ ಅವರು ಇದಕ್ಕೆ ವಿಶ್ರಾಂತಿಯನ್ನು ಕೊಟ್ಟರೆ ಎರಡರಷ್ಟು ಕೆಲಸವನ್ನು ಮಾಡಿ ಸರ್ಕಾರಕ್ಕೆ ಒಳ್ಳೆಯ ಗೌರವವನ್ನು ತರ್ತಾರೆ ಮಹಿಳಾ ಮಣಿಗಳು. ಹಾಗಾಗಿ ಇದು ಇದು ಭಾಳ ನಮಗೆ ಇದೆಲ್ಲ ಭಾಳ ತುಂಬ ಗೌರವಪೂರ್ವಕವಾಗಿ ಇದನ್ನು ನಾವು ಆಹ್ವಾನ ಮಾಡ್ತೀವಿ.
ಸರ್, ಹೀಗಿದ್ದಾಗ ತಾವೇ ಹೇಳಿದ್ರಿ ಋತುಚಕ್ರ ಅಂತೇಳಿ.
ಹ್ಞೂ
ಹೀಗಿದ್ದಾಗ ಈ ಅಖಿಲ ಕರ್ನಾಟಕ ಮಹಿಳಾ ನೌಕರರ ಸಂಘದಿಂದ ಒಂದು ಈ ಋತುಚಕ್ರದ ಬಗ್ಗೆ ಆಗಲಿ, ಮಹಿಳೆಯರ ಒಂದು ಒಳ್ಳೆಯ ಒಂದು ಹಸನ್ಮುಖ್ಯವಾಗಿರ್ತಕ್ಕಂಥ ಒಂದು ದಾಖಲೆ ಅಂತೇಳಿ ಎಲ್ಲ ನಾವು ಮಾತಾಡ್ಕೊಂಡ್ವಿ. ಈ ಒಂದು ಆದೇಶದ ಬಗ್ಗೆ ತಾವು ಏನು ಹೇಳ್ತೀವಿ ಮಹಿಳೆಯರ ಋತುಚಕ್ರದ ಬಗ್ಗೆ?
ನೋಡಿ, ಈ ಆದೇಶ ಬಂದಿದ್ದು ಎಲ್ಲರಿಗೂ ಸಂತೋಷ ಆಗುತ್ತೆ. ಯಾಕೆ ಅಂತ ಹೇಳಿ, ಮೊದಲು ಗೌರವವನ್ನು ಕರ್ನಾಟಕ ಸರ್ಕಾರಕ್ಕೆ ತಿಳಿಸ್ಬೇಕು, ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರು ಸಲ್ಲಿಸಬೇಕು, ಸರ್ಕಾರದ ಉಪಮುಖ್ಯಮಂತ್ರಿಗಳು ಸಿಕ್ಸ್ ಸರ್ಕಾರದ ಮಂತ್ರಿಗಳು, ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮನಸ್ಸು ಪಟ್ಟರೆ ಮಾತ್ರ ಇದನ್ನು ಜಾರಿಗೆ ತಂದು ಮಾಡ್ಕೊಡೋಕ್ಕೆ ಸಾಧ್ಯ.
ಸರ್, ಈ ಒಂದು ವಿಚಾರದಲ್ಲಿ ಈ ಒಂದು ಏನು ಅಖಿಲ ಕರ್ನಾಟಕ ಮಹಿಳಾ ನೌಕರ ಸಂಘ ಮಾಡ್ತಕ್ಕಂಥ ಒಂದು ಹೋರಾಟ, ಅಲ್ಲೇ ಸಾಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಆಗ್ಬೋದು, ಅದು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರಾಗ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಸಾಹೇಬ್ ಮೇಡಮ್ ಆಗ್ಬೋದು, ಜೊತೆಗೆ ಅಶೋಕ್ ಇಂದ್ಗಿ ನ್ಯಾಯಮೂರ್ತಿಗಳು, ಈ ಒಂದು ಹೋರಾಟ ಕಾನೂನು ಮಾಪನ ಒಂದು ಸಂಸ್ಥಾಪಕರು, ಅವರು ಈ ಕಾರ್ಯಕ್ರಮಕ್ಕೆ ಶುಭ ಕೋರುದು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹಾಂ, ನ್ಯಾಯಮೂರ್ತಿಗಳು. ಹೌದು.
ಇದ್ರ ಬಗ್ಗೆ ಯಾಕೆ ಯಾಕೆ ಏನು ಹೆಂಗೆ ಗೊತ್ತಾಯ್ತು ಅವ್ರಿಗೆ?
ಮೂಲ ಫೌಂಡೇಶನ್ ಏನಕ್ಕೆ ಅಂತ ಅಂದರೆ, ಸಾಮಾನ್ಯ ನ್ಯಾಯಾಂಗ ಇಲಾಖೆ ಮಹಿಳೆಯರಿಗೆ ಸೂಕ್ತ ರಕ್ಷಣೆ ಕೊಡುವುದರಲ್ಲಿ ಮೇಲುಗೈಯನ್ನು ಸಾಧಿಸ್ಕೊಂಡು ಬಂದಿದೆ. ಏನೇ ಆದರೂ ಮಹಿಳೆಯರಿಗೆ ಏನೇ ಸವಲತ್ತು ಸಿಗಬೇಕಾದ್ರೂ ಅದಕ್ಕೆ ದೊಡ್ಡ ಅಂಗ ಅಂದರೆ ನ್ಯಾಯಾಂಗ ರಂಗ. ನ್ಯಾಯಾಂಗ ರಂಗದಲ್ಲಿ ಇಂಚರಿಗಿ ಸಾಹೇಬ್ ನ್ಯಾಯಮೂರ್ತಿಗಳು ಈ ಭದ್ರ ಬುನಾದಿ ಹಾಕ್ ಫೌಂಡೇಶನ್ ಹಾಕೊಂಡಂಥ ಮಹಿಳೆಯ ಅವರ ಸಂಘಕ್ಕೆ ಪ್ರೋತ್ಸಾಹವನ್ನು ನೀಡಿ ಅವರು ಎನ್ಕರೇಜ್ ಮಾಡಿ ಮುಖ್ಯಮಂತ್ರಿಗಳಿಗೆ ಇವರ ಅಹವಾಲನ್ನು ಸಲ್ಲಿಸಿ ಇವ್ರಿಗೆ ಒಂದು ಇದರೊಳಗೆ ಯಶಸ್ವಿ ಆಗಲಿಕ್ಕೆ ಇವರ ಮುಖ್ಯ ಪಾತ್ರ ಇದೆ ನಮ್ಮ ನ್ಯಾಯಮೂರ್ತಿಗಳದ್ದು.
ಸರ್, ಈಗ ನೀವು ಹೇಳಿದ್ರಿ ಅಖಿಲ ಕರ್ನಾಟಕ ಮಹಿಳಾ ನೌಕರ ಸಂಘ ಅಂದ್ರೆ ಇವ್ರ ಯೋಜನೆಗಳೇನು, ಕಾರ್ಯ ಉದ್ದೇಶ ತಿಳಿಸ್ಕೊಡಿ
ಇವರ ಯೋಜನೆಗಳು ಬಹಳ ಇದೆ. ಇದು ಈ ಒಂದು ಸಂಸ್ಥೆ ಮಾಡಿರೋದು ಎಲ್ಲ ಮಹಿಳೆಯರಿಗೆ, ಶೋಷಣೆಗೆ ಒಳಗಾದ ಮಹಿಳೆಯರಿಗೆ ತುಂಬ ಒಳ್ಳೆಯದು. ಯಾಕೆ ಅಂತ ಅಂದರೆ ನಾಳೆ ಈ ಏನಾಗುತ್ತೆ ಅಂತ ಎಲ್ಲೇ ಕರ್ನಾಟಕ ರಾಜ್ಯದ ಯಾವುದೇ ಮಹಿಳೆ ಶೋಷಣೆ ಆಗಲಿ ಈ ಒಂದು ಸಂಘಕ್ಕೆ ಹೋಗ್ಬೋದು. ಮತ್ತು ಮಹಿಳಾ ಸಂಘದ ನಾಗಲಕ್ಷ್ಮಿ ಅಂತ ಇರ್ಬೋದು, ಮಹಿಳಾ ಪೋಷಣೆಕಾರರು ಅವರು ಇರ್ಬೋದು. ಇಂಥ ಸಂಘಗಳು ತುಂಬ ತುಂಬ ತಲೆ ಎತ್ತಿದ್ರೆ ನಮ್ಮ ಕರ್ನಾಟಕದಲ್ಲಿ ಇದು ಮಹಿಳೆಗೆ ರಕ್ಷಣೆ ತುಂಬ ಸಿಗುತ್ತೆ.
ಸರ್. ಈಗ ತಾವೇ ಹೇಳಿದ್ರಿ ತುಂಬ ಸಂಘ ಇದೆ ಅಂತೇಳಿ.
ಹ್ಞೂ
ಈಗಾಗಲೇ ಸಾಮಾನ್ಯ ಮುಖ್ಯಮಂತ್ರಿಗಳಾಗ್ಬೋದು ಅಥವಾ ನಮ್ಮ ಸೆಂಟ್ರಲ್ ಮಿನಿಸ್ಟ್ರು, ಕೇಂದ್ರ ಕಚೇರಿ ಆಗ್ಬೋದು, ಅವರ ಒಂದು ಆದೇಶದ ಮೇಲೆ ಈಗಾಗಲೇ ಮಹಿಳಾ ಶಕ್ತಿ ಇದೆ, ಮಹಿಳೆಯರ ವೇದಿಕೆ ಇದೆ, ಮಹಿಳೆಯರ ಒಂದು ಒಕ್ಕೂಟ ಇದೆ.
ಹೌದು ಹೌದು. ಹ್ಞೂ
ಎಲ್ಲನ್ನು ಬಿಟ್ಟು ತಾವು ಒಂದು ಮೈ ಕರ್ನಾಟಕ ಮಹಿಳಾ ನೌಕರ ಸಂಘಕ್ಕೆ ಯಾಕೆ ಇಷ್ಟೊಂದು ಪ್ರಾಧಾನ್ಯ ಯಾಕೆ
ಯಾಕೆ ಯಾಕೆ ಅಂದರೆ ನಮ್ಮ ರಾಜ್ಯ ಕಂಡಂಥ ಕನಸು, ನಮ್ಮ ದೇಶ ಕಂಡಂಥ ಕನಸು. ನಮ್ಮ ಭಾರತ ದೇಶದಲ್ಲಿ ಮಹಿಳೆಯರನ್ನು ಗೌರವಿಸುವಷ್ಟು ಪ್ರಪಂಚದಲ್ಲಿ ಯಾವ ರಾಷ್ಟ್ರಗಳಲ್ಲೂ ಗೌರವಿಸುವುದಿಲ್ಲ. ನಮ್ಮ ರಾಷ್ಟ್ರದ ನದಿಗಳಾಗಲಿ, ರಾಜ್ಯಕ್ಕಾಗಲಿ ಎಲ್ಲ ಮಹಿಳೆಯರ ಹೆಸರನ್ನೇ ನಾಮಾಂಕಿತವಾಗಿ ಮಾಡಿರ್ತಾರೆ.
ಸರ್? ಈಗಿದ್ದಾಗ ನಾವು ಈಗಾಗಲೇ ಇದ್ರ ಬಗ್ಗೆ ನಾವು ಅಧ್ಯಯನ ನೋಡಿದ್ವಿ, ಮಹಿಳೆಯರಿಗೆ ಮೂವತ್ತ್ಮೂರು ಪರ್ಸೆಂಟ್ ಸವಲತ್ತುಗಳು ಕೊಡಬೇಕು ಅಂತೇಳಿ ಆಗಿದೆ ಅಂತಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್? ಯಾವುದಕ್ಕಾಗಿದೆ
ಏನಕ್ಕೆ ಅಂದರೆ ನೀವು ಮಹಿಳೆಯರಿಗೆ ಯಾವುದೇ ಒಂದು ಜವಾಬ್ದಾರಿ ಕೆಲಸವನ್ನು ವಹಿಸಿದಾಗ ಅಚ್ಚುಕಟ್ಟಾಗಿ ಅದನ್ನು ಪೂರೈಸ್ತಾರೆ, ಆಯಿತಾ? ರಾಜ್ಯಕ್ಕೆ ರಾಷ್ಟ್ರಕ್ಕೆ ಹೆಸರನ್ನು ತರ್ತಾರೆ. ಒಂದು ಅವರ ರಕ್ಷಣೆಯ ಸವಲತ್ತು ಅವರ ಬೆಳವಣಿಗೆ ನಶಿಸಿ ಹೋಗದಿರಲಿ, ಜೈ ಭಾರತ್ ಮಾತಾ ಕೈ ಜೈ ಅಂತೀವಿ. ಹಾಗಾಗಿ ಮಹಿಳೆಯರಿಗೆ ಎಷ್ಟು ನಾವು ಕಾನೂನು ಸವಲತ್ತು ಕೊಡ್ತೀವೋ ಅಷ್ಟು ಆ ಮನೆ ಮಂದಿ ಎಲ್ಲ ಬೆಳೀತಾರೆ, ಎಲ್ಲರೂ ಚೆನ್ನಾಗಿರ್ತಾರೆ ಅಂತ ಒಂದು ಆಶಾ ಮನೋಭಾವನೆ ಇದೆ.
ಸರ್? ಹೀಗಿದ್ದಾಗ ತಾವು ಹೇಳಿದ್ರಿ ಮಹಿಳೆಯರಿಗೆ ಸ್ಪೆಷಲಾಗಿ ಒಂದು ಋತು ಋತುಚಕ್ರ ಅಂದರೆ ತಿಂಗಳಿಗೆ ಒಂದು ಮಾನಸಿಕ ರಜೆ, ತಿಂಗಳ ರಜೆ ಯಾವತ್ತು ಋತುಚಕ್ರ ಆಗ್ತೋ ಮಹಿಳೆಯರಲ್ಲಿ ಅದಕ್ಕೆ ಒಂದು ರಜೆ ಕೊಟ್ಟು ಅಂತ ಹೇಳಿದರೆ, ಈ ವಿಚಾರದಲ್ಲಿ ತಾವು ಒಂದು ಬೆಂಗಳೂರು ಉಚ್ಚ ನ್ಯಾಯಾಲಯದಲ್ಲಿದ್ದರೆ ವಿಲೇಖಾನಾಧಿಕಾರಿಗಳಾಗಿ ಒಂದು ಅಧಿಕಾರ ಸ್ವೀಕರಿಸಿದಿರಿ.
ಹ್ಞೂ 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 ಹ್ಞೂ
ತಮ್ಮ ಇಲಾಖೆಯಲ್ಲೂ ಸುಮಾರು ಜನ ಸ್ತ್ರೀಯರಿದ್ದಾರೆ.
ಹ್ಞೂ
ಹೀಗಿದ್ದಾಗ ನೀವು ನಾವು ಬಂದು ಅನ್ವೇಷಣೆ ಮಾಡಿದಾಗಲೂ ಸ್ತ್ರೀಗಳು ತುಂಬ ಶಕ್ತಿ ಇದೆ ಕೇಳ್ಪಟ್ವಿ.
ಹ್ಞೂ ಹ್ಞೂ
ಈ ರೀತಿ ನಿಮಗೆ ಈ ಒಂದು ಈ ಆದೇಶದಿಂದ ಮಹಿಳೆಯರು ಆಗಾಗ ರಜೆ ಹಾಕೊಂಡ್ರೆ ನಿಮ್ಮ ಕಾರ್ಯಕಲಾಪಗಳಿಗೆ ಏನಾದ್ರು ತೊಂದರೆ ಆಗೋ ಚಾನ್ಸಸ್ ಇದೆಯೇ
ಹ್ಞೂ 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 ಇಲ್ಲ. ಇದರಿಂದ ನಮ್ಮ ನ್ಯಾಯಾಂಗ ಇಲಾಖೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ಉದ್ಯೋಗಿಗಳು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ಅವರಿಗೆ ವಿಶ್ರಾಂತಿ ಅನ್ನೋದು ಕೊಟ್ಟಾಗ ಎರಡು ಪಟ್ಟು ಕೆಲಸಗಳನ್ನು ಮಾಡ್ತಾರೆ. ಇನ್ನೂ ಅಭಿವೃದ್ಧಿಯ ಪಥದಲ್ಲಿ ಕರ್ನಾಟಕ ಸರ್ಕಾರಕ್ಕೆ, ನಮ್ಮ ನ್ಯಾಯಾಂಗ ಇಲಾಖೆ ಅನುಕೂಲ ಸಿಗುತ್ತೆ. ಆದ್ದರಿಂದ ಇದು ತುಂಬ ಒಳ್ಳೆಯದು. ಮಹಿಳೆಯರಿಗೆ ಆ ಋತುಚಕ್ರಕ್ಕೆ ಹನ್ನೆರಡು ದಿನ ರಜೆ ಕೊಟ್ಟಿರೋದು ನಾವು ಶ್ಲಾಘನೀಯ, ಇದು ಅಭಿನಂದಿಸ್ತೀವಿ. ಇದರಿಂದ ಯಾವುದೇ ಕೆಲಸಕ್ಕೆ ಧಕ್ಕೆ ಆಗಲ್ಲ. ಇನ್ನೂ ಹೆಚ್ಚಿನ ಒಂದು ಹೊತ್ತು ಅವ್ರು ಕಾರ್ಯ ಮಾಡ್ತಕ್ಕಂಥ ಮಹಿಳೆಯರಿಗೆ ಇನ್ನೂ ಉತ್ಸಾಹಭರಿತರಾಗಿ ಹೆಚ್ಚು ಕೆಲಸಗಳನ್ನು ಅವರು ಮಾಡ್ತಾರೆ ಅಂತ ಹೇಳ್ತಾ ಇದು ಇದನ್ನು ಆಹ್ವಾನ ಮಾಡ್ತೀವಿ. ಶ್ಲಾಘನೀಯವಾಗಿ ಇದನ್ನು ನಾವು ಅಫಿಷಿಯೇಟ್ ಮಾಡ್ತೀವಿ, ಅಂದರೆ ಸರ್ಕಾರಕ್ಕೆ ಗೌರವ ಇದನ್ನು ಸಲ್ಲಿಸ್ತೀವಿ.
ಸರ್, ಈ ಒಂದು ಈ ವಿಚಾರದಲ್ಲಿ ತಮ್ಮ ಒಂದು ಕೇಳಬೇಕು ಅಂತಿದ್ವಿ. ಈ ಒಂದು ಆದೇಶನ ಪಾಸ್ ಮಾಡಲಿಕ್ಕೆ ತಾವು ಸಂಪೂರ್ಣ ಸಹಕಾರ ಕೊಟ್ಟಿದ್ದೀರಾ ಅಂತೇಳಿ ನಮ್ಮ ಮಾಹಿತಿ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಹಾಂ ನೋಡಿ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಈ ಮೂರು ಅಂಗಗಳು ಒಂದಾಗಿ ಮುಷ್ಟಿಯಿಂದ ನಿಂತರೆ ಎಂಥ ಕೆಲಸವನ್ನು, ಬೆಟ್ಟದಂಥ ಕೆಲಸವನ್ನು ಹೂವಿನಂತೆ ಮಾಡಿ ಮುಗಿಸ್ತೇವೆ ಅನ್ನೋದಕ್ಕೆ ಇದಕ್ಕೆ ಸಾಕ್ಷಿಯಾಗಿದೆ. ಇನ್ನು ಎನ್ ಪಿ ಎಸ್ ಒಂದು ಬೇರೆ ಆಹ್ವಾನವನ್ನು ಕೊಟ್ಟಿದ್ದಾರೆ. ಇಂದ ಈ ಸರ್ಕಾರ ಮಹಿಳೆಯರಿಗೆ ತುಂಬ ಸವಲತ್ತನ್ನು ಕೊಡ್ತಾ ಇದೆ. ನಾವು ಅದನ್ನು ಆಪೋಸ್ ಮಾಡಲ್ಲ, ಅಫಿಷಿಯೇಟ್ ಮಾಡ್ತೀವಿ. ಯಾಕೆಂದರೆ ಮಹಿಳೆಯರ ದೀಪ, ಮನೆ ದೀಪ ಹಚ್ಚೋರು ಮಹಿಳೆಯರು. ಅದನ್ನು ಯಾರೂ ಅದನ್ನು ವಿರೋಧ ಮಾಡಲ್ಲ.
ತಾವು ಈ ಕಾರ್ಯಕ್ರಮಕ್ಕೆ ತಾವು ಮುಖ್ಯ ಅತಿಥಿಯಾಗಿ ಆಹ್ವಾನ ಮಾಡಿದ್ರಿ.
ಹ್ಞೂ
ನೀವೇನು ಅಂದ್ಕೊಂಡ್ರೆ ಮಹಿಳೆಯರ ಬಗ್ಗೆ ಅದು ಎಲ್ಲ ಅರ್ಥಪೂರ್ಣವಾಗಿದೆ. ಹೀಗಿದ್ದಾಗ ಅಖಿಲ ಕರ್ನಾಟಕ ಮಹಿಳಾ ನೌಕರರ ಸಂಘಕ್ಕೆ ತಮ್ಮ ಒಂದು ಸಂದೇಶ ಏನು, ಯಾವ ರೀತಿ ಅವರಿಗೆ ಒಂದು ಶುಭಾಶಯ ಕೊಡ್ತೀರಿ?
ನನಗೆ ನ್ಯಾಯಾಂಗ ಇಲಾಖೆಯಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯ ನೌಕರ ಸಂಘಕ್ಕೆ ನಾನು ಒಬ್ಬ ಪದಾಧಿಕಾರಿಯಾಗಿ ಸೇವೆಯನ್ನು ಮಾಡ್ತಾಯಿದ್ದೀನಿ. ಅವರು ಒಂದೊಂದು ಇಲಾಖೆ ಒಂದೊಂದು ಪದಾಧಿಕಾರಿಗಳಿಗೆ ಆಹ್ವಾನ ನೀಡಿದರು. ನಾವು ಹೋದ್ವಿ. ಹೋದಾಗ ಅದನ್ನು ಆಹ್ವಾನಕ್ಕೆ ಹೋಗಿ ನೋ ನೋಡಿದಾಗ ಅಲ್ಲಿ ಇದರ ಸಾಧನೆ ಎಷ್ಟು ಮಟ್ಟಕ್ಕೆ ಇವರು ಮಾಡಿದ್ದಾರೆ. ಅಖಿಲ ಕರ್ನಾಟಕ ಮಹಿಳಾ ನೌಕರ ಸಂಘ ಇವರೆಲ್ಲ ಸೇರಿ, ಶಶಿಕಲಾ ಅವರು, ರೋಶಿನಿ ಗೌಡ ಅವರು, ರೋ ಮಲ್ಲಿಕಾ ಅವರು ಸೇರಿ ಇವ್ರ ಸಾಧನೆ ಎಷ್ಟಿರ್ಬೋದು, ಇದು ಹೊಸದನ್ನು ಜಾರಿಗೆ ತಂದಿದ್ದಿರೋದು ಅಂದರೆ ಸೃಷ್ಟಿ ದಾಖಲೆಯನ್ನು ಬರೆದಿದ್ದಾರೆ. ಇಷ್ಟು ವರ್ಷ ಇರಲಿಲ್ಲ ಇದು, ಇದು ಹೊಸದು ಸೇರ್ಪಡೆ, ಸರ್ಕಾರಕ್ಕೆ ಸೇರ್ಪಡೆ. ನಮಗೇನು ಕ್ಯಾಶುಯಲ್ ಲೀವ್ ಇತ್ತು, ಆ ಥರ ಇದು ಒಂದು ಒಂದು ಈಗ ಮೊನ್ನೆ ನಾಯಿ ಕಚ್ಚಿದ್ರೆ ಲೀವ್ ಇತ್ತು, ಇದು ಸೇರ್ಪಡೆ ಈಗ ಇಡೀ ರಾಜ್ಯಕ್ಕೆ, ರಾಜ್ಯದ ಮಹಿಳೆಯರಿಗೆ
ಸರ್, ನಾಯಕತ್ವದಲ್ಲಿ ಎಲ್ಲಿತ್ತು ಸರ್? ಎಲ್ಲಿ ಮಹಿಳೆಯರಿಗೋಸ್ಕರ ಆಯ್ತಾ ಅಥವಾ ಎಲ್ರಿಗೂ ಇತ್ತು?
ಎಲ್ಲರಿಗೂ ಅದು ಎಲ್ರಿಗಿತ್ತು ಇದು.
ಓಕೆ.
ಆದರೆ ಇದು ಮಹಿಳೆಯರಿಗೆ ಈ ಬಂದಿ ಬಂದಿರೋದು ಒಂಥರ ಅವ್ರಿಗೆ ಎಷ್ಟು ಅಲ್ಲಿಗೆ ವಿಶ್ರಾಂತಿ ತಕ್ಕೊಳ್ಳೋದಕ್ಕೆ, ಮತ್ತು ಅವರಿಗೆ ಸಾವಿನ ದವಡೆಯಿಂದ ಪಾರಾಗಲು ಮತ್ತು ಅವರ ಆರೋಗ್ಯ ಕಾಪಾಡಿಕೊಳ್ಳಲು, ದೀರ್ಘಾಯಸ್ಸು ಬರಲು ಇದು ಒಂದು ಮುಖ್ಯ. ಹನ್ನೆರಡು ದಿನ ರಜಾ ಕೊಟ್ಟಿರೋದು ತಪ್ಪೇನಿಲ್ಲ ಸರ್. ಇದರಿಂದ ಒಳ್ಳೆ ಅನುಕೂಲ ಆಗುತ್ತೆ ಎಲ್ಲ ಮಹಿಳಾ ವರ್ಗಕ್ಕೆ. ಮಾಧ್ಯಮ ಅಂತ ಅಂದರೆ ಕೆಲವರಿಗೆ ಅವರ ಖರ್ಚು ಕಾಸು ಇದೆಲ್ಲ ಕೊಡದೆ ಯಾವುದು ಪ್ರಚಾರ ಮಾಡಲ್ಲ. ಆದರೆ ನಮ್ಮ ಮಾಸ್ ಟಿ ವಿ ಮಾಧ್ಯಮದವರು ನಾವು ಎಲ್ಲದಕ್ಕೂ ಹಣವನ್ನು ಬಯಸೋದು ಬೇಡ, ಸ- ಸಮಾಜಮುಖಿ ಕೆಲಸಗಳನ್ನ ಜನತೆಗೆ, ಸಮಾಜಕ್ಕೆ ಹಾಗೂ ನಮ್ಮ ಸ್ವಾರ್ಥತೆಯನ್ನು ಬಿಟ್ಟು ನಮ್ಮ ಸೇವೆ ಸದಾ ಇರಲಿ ಅಂತ ಹೇಳಿ ನೀವು ಒಂದು ಮಾಸ್ ಟಿ ವಿಯವರು ಈ ಒಂದು ಒಳ್ಳೆಯ ಕೆಲಸನ ಪ್ರತಿ ಮನೆ ಮನೆಗೂ ಒಂದು ಧಾರೆ ಎರಿತಾ ಇದ್ದೀರಾ. ಹಾಗಾಗಿ ಈ ಸೂರ್ಯ ಹಿಂಗೆ ಸೂರ್ಯನ ಬೆಳಕು ಎಲ್ಲ ಕಡೆ ಕತ್ಲೆಯಲ್ಲಿ ಕೊಡುತ್ತೋ ಅಂಥ ಮಾಸ್ ಟಿ ವಿ ಮಾಧ್ಯಮ ಇವತ್ತು ಭಾಳ ಕರ್ನಾಟಕದಾದ್ಯಂತ ಉ- ಉತ್ತಮ ಸಂದೇಶಗಳನ್ನು ಕೊಡ್ತಾ ಬಂದಿದ್ದೀರಾ. ಆದರೆ ನಿಮ್ಮ ಮಾಧ್ಯಮಕ್ಕೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ, ಆ, ಚಿರಋಣಿಯಾಗಿ ಇರ್ತೀನಿ. ಅದೇ ರೀತಿ ಕರ್ನಾಟಕದಲ್ಲಿ ಯಾವುದೇ ಒಂದು ಆ, ಒಂದು ಮ ಸಂಘಟನೆಗಳಿರಲಿ, ನಮ್ಮ ಮಾಸ್ ಮಾಧ್ಯಮವ್ರನ್ನ ಕರೆಸ್ಕೊಳ್ಳಿ, ಅವರು ಒಳ್ಳೆಯ ಸಂದೇಶವನ್ನು ಕೊಡ್ತಾರೆ. ಹಣಕ್ಕೆ ಬೇಡಿಕೆನ ಅಂತ ಅವರು ಇದು ಮ್, ಆಸೆ ಪಡೋರಲ್ಲ. ಅಂದರೆ ಸಮಾಜಕ್ಕಾಗಿ ದುಡಿತಾ ಇರುವ ಮಾಸ್ ಟಿ ವಿಯವರಿಗೆ ಧನ್ಯವಾದಗಳನ್ನು ಸಲ್ಲಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.